ದೇವರನ್ನ ಮೆರವಣಿಗೆ ಮಾಡೋದು ಏನಕ್ಕೋಸ್ಕರ? ಆ, ಭಕ್ತಿ ಭಾವಗಳನ್ನ ತುಂಬಿ ಹರ್ಸಕ್ಕೋಸ್ಕರನ ಅಥವಾ ಗಲಾಟೆಗಳ ಮಾಡಿ ನಿಮ್ಮ ಪೊಲಿಟಿಕಲ್ ತೀಟೆಗಳನ್ನ ಮಾಡಕ್ಕೋಸ್ಕರ? ಮದ್ದೂರಿನ ಇದು ಗಲಾಟೆ ಏನಿದೆ ಪೂರ್ವ ನಿಯೋಜಿತವಾದದ್ದು. ಕಲ್ಲೊಡಿಯೋರು, ಗಲಾಟೆ ಮಾಡೋರು ಎರಡಕ್ಕೂ ಅಪ್ಪ ಒಬ್ರೇ ಇರ್ತಾರೆ. ಹಿಂದ್ಗಡೆ ಗಲಾಟೆ ಮಾಡ್ಸಕ್ಕೆ ಇದೆಲ್ಲ ಪ್ಲಾನ್ ಮಾಡಿದ್ರು ಒಬ್ಬನೇ. ಏನಕ್ಕೆ ಮಾಡ್ಸಿದ್ರು? ಮಂಗಳೂರು, ಚಿಕ್ಕಮಗಳೂರು, ಬೆಳ್ತಂಗಡಿ, ಉಜಿರೆ ಎಲ್ಲಾ ಕಡೆ ಬಿಜೆಪಿ ಬೇಸು ಕಳ್ಕೊಂಡಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಿಜೆಪಿ ಮತ್ತೆ ಹಿಂದುತ್ವದ ಕಾರ್ಯಕರ್ತರೇ ಫೋನ್ ಮಾಡಿ ಹೇಳ್ತಾರೆ, "Sir, we are so much disturbed" ಅಂತ. ಆ, ಅದೇ ಹಿಂದೂ ಹೆಣ್ಮಕ್ಳು ಕೊಲೆ ಆದಾಗ, ಅತ್ಯಾಚಾರ ಆದಾಗ, ಅವ್ರು ತನಿಖೆ ಮಾಡಕ್ ಹೋದಾಗ, ರಾಜಕೀಯ ಮಾಡಕ್ ಹೋದಂತ ಬಿಜೆಪಿಗೆ ಅಲ್ಲಿನ ಜನರೇ, ಅಲ್ಲಿನ ಹಿಂದುತ್ವ ಆ, ಪ್ರೇಮಿಗಳೇ ಬುದ್ಧಿ ಕಲಿಸ್ತಾರೆ. ಅವ್ರು ಯಾರು ಕೂಡ ಅವ್ರಿಗೆ ಓಟ್ ಹಾಕಲ್ಲ ಅಂತ ಗೊತ್ತಾಗಿದೆ. Killer of J D S and Kumaraswamy family ಬಂದ್ಬಿಟ್ಟು ನನ್ ತಿಳಿದ ಮಟ್ಟಿಗೆ, ನಾನ್ ನಿಮ್ಮ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, it's only B J P. ಮೆರವಣಿಗೆ ಮಾಡೋದು ಏನಕ್ಕೋಸ್ಕರ? ಆ, ಭಕ್ತಿ ಭಾವಗಳನ್ನ ತುಂಬಿ ಹರ್ಸಕ್ಕೋಸ್ಕರನ ಅಥವಾ ಗಲಾಟೆಗಳ ಮಾಡಿ ನಿಮ್ಮ ಪೊಲಿಟಿಕಲ್ ತೀಟೆಗಳನ್ನ ಮಾಡಕ್ಕೋಸ್ಕರ? ಅವನು ಅವನು ಆ ಮೈಸೂರು ತಿಮ್ಮ ಇದಾನಲ್ಲ, ಆಹಾ ಲೇ ತಿಮ್ಮ, ಕರೆಕ್ಟ್ ಆಗಿ ಕೊಟ್ಟವ್ರು ನಿನಗೆ ತಿಮ್ಮ ಅಂತ ಹೆಸರು. ಆ ಅದಕ್ಕೆ ನಿನಗೆ ಎಂ ಪಿ ಟಿಕೆಟ್ ಕೊಟ್ಟಿಲ್ಲ ಅವರು. ಲೇ ತಿಮ್ಮ, ಆ ಒಕ್ಕಲಿಗ ಅಂತ ಹೇಳ್ಕಂತೀಯ. ಆ ಯಾರ್ ಯಾ ಏನ ಅಲ್ಲೆಲ್ಲೋ ಓದ್ಕೊಂಬಂದು ಏನೋ ಐಡಿಯಾಲಜಿನೋ ನಿಂದು. ಹಾ ನೀವು ಮಾತ್ರ ನಿಮ್ ಮಕ್ಕಳು, ನೀನ್ ಎಂ ಪಿ ಆಗ್ಬೇಕು, ನಿನ್ ಮಕ್ಕಳು ಒಳ್ಳೊಳ್ಳೆ ಸ್ಕೂಲಲ್ಲಿ ಓದ್ಬೇಕು, ನಿಮ್ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೇಕು. ಬೇರೆಯವ್ರ ಮಕ್ಕಳಿಗೆ ಪ್ರೊವೋಕ್ ಮಾಡಿ ಬೀದಿಗೆ ತಗೊಂಬಂದ್ ಎರಡೆರಡು ಸಾವಿರ ಕಾಸುಗಳು ಕೊಟ್ಟು ಬಿಟ್ಬಿಟ್ಟು ಅವ್ರಗಳ ಕೈಲಿ ಹೊಡೆಸಿ. ಮೈನ್ ಆಗಿ ನಾನು ನೆನ್ನೆ ಬಿ ಕೆ I think Hariprasad ಅವರ ಒಂದು ವಿಡಿಯೋನ ನೋಡಿದ್ರೆ, I think formally was speaking facts, if I'm not wrong, intelligence fact ಅನ್ನ ಮಾತಾಡ್ತಾ ಇದ್ರು ಬಿ ಕೆ ಹರಿಪ್ರಸಾದ್. ಒಂದು ಹದಿನೇಳು ಜನರ ಮುಸ್ಲಿಂ ಯುವಕರನ್ನ ಚೆನ್ನಾಗಿ ಚೆನ್ನಾಗಿ ಬೆಂಡೆತ್ತಿ ಅವ್ರಿಗೆ, we don't have any issues. ಅವ್ರುಗಳಿಗೆ ಕಲ್ಲು ಹೊಡಿಲಿಕ್ಕೆ, ಅನ್ವಾಂಟೆಡ್ ಮಾಡ್ಲಿಕ್ಕೆ ಬ- ಅವ್ರಿಗೆ ಹಣ ಕೊಟ್ಟವ್ರು ಯಾರು ಮೊದಲು ಅದು ತನಿಖೆ ಆಗಬೇಕು, ಯಾರು ಬ್ಯಾಕ್ ಗ್ರೌಂಡ್ ಅವರ ಅಂತ. ಸಿದ್ದರಾಮಯ್ಯನವ್ರ ಸರ್ಕಾರ ದಯ- ದಯಮಾಡಿ ತುಂಬಾ ಸೀರಿಯಸ್ ತಗೊಳ್ಬೇಕು. ಆಮೇಲೆ the biggest question is ಏನಂತಂದ್ರೆ, ಅವ್ರು ಅವರು ಅವ್ರು ಕಲ್ಲು ಹೊಡೆದಿರೋರಿಗೆ ಚೆನ್ನಾಗಿ ಬೆಂಡೆತ್ತಿ, we want facts out. ಹಣ ಯಾರು ಕೊಟ್ರು ಕಲ್ಲು ಹೊಡಿಲಿಕ್ಕೆ? ಯಾಕಂದ್ರೆ ಇದೆಲ್ಲ ಪೂ- ಪೂರ್ವ ಯೋಜಿತ ಕಾರ್ಯಕ್ರಮನೇ. ಆಮೇಲೆ ಆಸ್ ಪರ್ ಕಾಂಗ್ರೆಸ್ಸಿನ ಬಿ ಕೆ ಹರಿಪ್ರಸಾದ್ ಅವರ ಸ್ಟೇಟ್ಮೆಂಟ್ ಪ್ರಕಾರ ನೂರ ಎಪ್ಪತ್ತೆರಡು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲಿ ಸೇರಿದ್ರು ಅಂತ. That means this is a well well planned criminal conspiracy, ಷಡ್ಯಂತ್ರನೇ ಇದು. ಓಕೆ, ಈ ನೂರ ಎಪ್ಪತ್ತೆರಡು ಜನಕ್ಕೆ ಇನ್ವಿಟೇಷನ್ ಕೊಟ್ಟವ್ರು ಯಾರು? ಇವ್ರು ಎಷ್ಟು ಜನನೂ ಅರೆಸ್ಟ್ ಮಾಡಿಸ್ಬೇಕು. ಒನ್ ಸೆವೆಂಟಿ ಟೂ ಫಿಗರ್ ಅನ್ನ ಬಿ ಕೆ ಹರಿಪ್ರಸಾದ್ ಕೊಟ್ಟಿದ್ದಾರೆ ಅಫಿಷಿಯಲ್ ಆಗಿ on his no statements. Going by against his statement, going by statement ಅಂದಾಗ ನಮ್ಗೆ ಗೊತ್ತಾಗೋದೇನು ಅಂತಂದ್ರೆ, ಈ ಒಂದು ಮದ್ದೂರಿನ ಇದು ಗಲಾಟೆ ಏನಿದೆ ಪೂರ್ವ ನಿಯೋಜಿತವಾದದ್ದು. ಕಲ್ಲೊಡಿಯೋರು, ಗಲಾಟೆ ಮಾಡೋರು ಎರಡಕ್ಕೂ ಅಪ್ಪ ಒಬ್ರೇ ಇರ್ತಾರೆ. ಹಿಂದ್ಗಡೆ ಗಲಾಟೆ ಮಾಡ್ಸಕ್ಕೆ ಇದೆಲ್ಲ ಪ್ಲಾನ್ ಮಾಡಿದ್ರು ಒಬ್ಬನೇ. ಏನಕ್ಕೆ ಮಾಡ್ಸಿದ್ರು? So going by our investigation, ನಮ್ಮ ಇನ್ವೆಸ್ಟಿಗೇಷನ್ ಹೇಳೋದೇನು ಅಂತಂದ್ರೆ, ಈ ಧರ್ಮಸ್ಥಳದ ಹತ್ಯಾಕಾಂಡ ಮತ್ತೆ ಸೌಜನ್ಯ ಪ್ರಕರಣದಲ್ಲಿ ಯಾವ ಮಂಗಳೂರು, ಚಿಕ್ಕಮಗಳೂರು, ಮ- ಬೆಳ್ತಂಗಡಿ, ಆ, ಮ- ಮಂಗಳೂರು, ಉಡುಪಿ, ಆ, ಉಜಿರೆ ಇವೆಲ್ಲ ಒಂದು ಬೇಸ್ ಆಗಿತ್ತು.
ಬಿಜೆಪಿಗೆ. ಹಿಂದೂ ಹೆಣ್ಣು ಮಕ್ಕಳ ಜೀವನ ಜೀವನ ಬೀದಿಗೆ ಬಂದಾಗ, ಕೊಲೆ ಆದಾಗ ಇವರುಗಳು ಅವರ ಜೀವನಕ್ಕೆ ಅವರ ಅವರಿಗೆ ಆದಂತ ಅನ್ಯಾಯ, ಹಿಂದೂ ಹೆಣ್ಮಕ್ಳ ಅನ್ಯಾಯಕ್ಕೆ ಎಸ್ ಐ ಟಿ ರಚನೆ ಮಾಡಿ ನ್ಯಾಯ ಕೊಡಿಸೋದ್ ಬಿಟ್ಟು ಎಲ್ಲೋ ಒಂದು ಕಡೆ ರಾಜಕೀಯ ಮಾಡಕ್ ಹೊರಟ್ರು. ಹಂಗಾಗಿ ಮಂಗಳೂರು, ಚಿಕ್ಕಮಗಳೂರು, ಬೆಳ್ತಂಗಡಿ, ಉಜಿರೆ ಎಲ್ಲಾ ಕಡೆ ಬಿಜೆಪಿ ಬೇಸು ಕಳ್ಕೊಂಡಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನನಗೆ ಎಷ್ಟೋ ಜನ ಬಿಜೆಪಿ, I think BJP ಮತ್ತೆ ಹಿಂದುತ್ವದ ಕಾರ್ಯಕರ್ತರೇ ಫೋನ್ ಮಾಡಿ ಹೇಳ್ತಾರೆ, sir we are so much disturb ಅಂತ. ನಾನು ಪೊಲಿಟಿಕಲ್ಗೆ ಮಾತಾಡಕ್ ಹೋಗಲ್ಲ, ನಿಮ್ ಯೋಗ್ಯತೆ ನಿರ್ಮಾಣ ಮಾಡುತ್ತೆ. ಯಾಕೆ ಅಂತಂದ್ರೆ ನೀವ್ ಇಲ್ಲೇನ್ ಮಾಡಿದ್ರಿ ನೋಡಿ, ಆ ಹೆಣ್ಮಗಳನ್ನ ಕರ್ಕೊಂಬಂದು ಅವಳ ಕೈಯಲ್ಲಿ ಕೆಟ್ಟ ಕೆಟ್ಟದಾಗ ಮಾತಾಡಿಸಿ, madduru ಲ್ಲಿ ಅವಳ ಬಾಯಿಯಲ್ಲಿ ಕೆಟ್ಟ ಕೆಟ್ಟ ಭಾಷೆ ಹೇಳಿಸಿ, ಅವಳಿಗೆ ಒಡಿಸಿ, ಆ ತಿಕ್ಕದ ಮೇಲೆಲ್ಲ ಬರಿಗಳು ಬಂದಾಗ ಅಂತ ಒಡಿಸಿ, ಈಗ ನೆಕ್ಸ್ಟ್ ಆಕೆಗೆ ಏನೋ ಟಿಕೆಟ್ ಕೊಟ್ಟು ಎಂ ಎಲ್ ಎ ಮಾಡಕ್ ಕೊಟ್ರು ಕೂಡ ಆಶ್ಚರ್ಯ ಪಡಬೇಡಿ. ಬಟ್ ನಮ್ಮ madduru ಮೈಸೂರು ಜನ, madduru ಮೈಸೂರು mandya ಜನರು ಬುದ್ಧಿವಂತಿದ್ದೀರಾ. ಅಲ್ಲಿ ಅಲ್ಲಿ ವಕೀಲರು ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಆಮೇಲೆ ಜಮೀನ್ದಾರ್ಗಳಿದ್ದಾರೆ. ದಯಮಾಡಿ ಇಂಥ ಒಂದು ಶೀರ್ಷಿಕೆ ಬಿಜೆಪಿ ಬಿತ್ತನೆ ಮಾಡಕ್ ಹೋಗ್ತಾ ಇದೆ. ಯಾಕೆ ಅಂತಂದ್ರೆ ಮಂಗಳೂರು, ಚಿಕ್ಕಮಗಳೂರು, ಉಜ ಉಜಿರೆ, ಇಲ್ಲಿ ಉಜಿರೆ, ಬೆಳ್ತಂಗಡಿ, ಧರ್ಮಸ್ಥಳ ಇಲ್ಲೆಲ್ಲ ಬೇಸ್ ಕಳ್ಕೊಂಡಿದೆ, ಶೃಂಗೇರಿ ಎಲ್ಲ ಬೇಸ್ ಕಳ್ಕೊಂಡಿದೆ. ಯಾಕೆ ಅಂತಂದ್ರೆ ಹಿಂದೂ ಹಿಂದುತ್ವ ಅಂತ ಹೇಳ್ಕೊಂಡು ಓಟ್ಗಳು ಕೆಲ್ಸ್ಕೊಂಡು ಅದೇ ಹಿಂದೂ ಹೆಣ್ಮಕ್ಳು ಕೊಲೆ ಆದಾಗ, ಅತ್ಯಾಚಾರ ಆದಾಗ, ಅವ್ರು ತನಿಖೆ ಮಾಡಕ್ ಹೋದಾಗ, ರಾಜಕೀಯ ಮಾಡಕ್ ಹೋದಂತ ಬಿಜೆಪಿಗೆ ಅಲ್ಲಿನ ಜನರೇ, ಅಲ್ಲಿನ ಹಿಂದುತ್ವ ಪ್ರೇಮಿಗಳೇ ಬುದ್ಧಿ ಕಲಿಸ್ತಾರೆ. ಅವ್ರು ಯಾರು ಕೂಡ ಇವ್ರಿಗೆ ಓಟ್ ಹಾಕಲ್ಲ ಅಂತ ಗೊತ್ತಾಗಿದೆ. ಸೊ ಹಂಗಾಗಿ madduru ನ್ನ, madduru mandya ನ ಟಾರ್ಗೆಟ್ ಮಾಡ್ಕೊಂಡು ಹೆಂಗಿರೋ ಕುಮಾರಸ್ವಾಮಿನ ಸರ್ವನಾಶ ಮಾಡಿದಾಯ್ತು, ಜೆಡಿಎಸ್ ನ ಸರ್ವನಾಶ ಮಾಡಿದಾಯ್ತು. ಕುಮಾರಣ್ಣ, ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆ ಇದು ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲೂ ಕೂಡ ಪ್ರಾಸಿಕ್ಯೂಷನ್ ಸ್ಟೇಟ್ ಗವರ್ಮೆಂಟ್, ಯಡಿಯೂರಪ್ಪನ ಪೋಸ್ಕೋ ಕೇಸಲ್ಲೂ ಕೂಡ ಏನೋ prosecution state government, Congress government. ನೋಡಿ, ಯಡಿಯೂರಪ್ಪನ ಕೇಸನ್ನ ಡಿ ಕೆ ಶಿವಕುಮಾರ್ ಗೆಲ್ಕೊಂಡು ಹಂಗೆ ಹೋಲ್ಡ್ ಮಾಡ್ಕೊಂಡವ್ರೆ. ಅದೇ ನಿಮ್ಮ ಪ್ರಜ್ವಲ್ಗೆ ಕನ್ವಿಕ್ಷನ್ ಕೊಟ್ರು. ತಪ್ಪು ಮಾಡಿದಾನೆ ಕನ್ವಿಕ್ಷನ್ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ನಾನು ನಿಮ್ಗೆ ಹೇಳ್ತಾ ಇದ್ದೇನು ಅಂತಂದ್ರೆ, ನಿಮ್ಮನ್ನ ಮುಗಿಸ್ತಾ ಇರೋದು ಕುಮಾರಣ್ಣ, ಜೆಡಿಎಸ್ ಅನ್ನ ಮುಗಿಸ್ತಾ ಇರೋದು ಬೇರೆ ಯಾರು ಅಲ್ಲ. ಕಾಂಗ್ರೆಸ್ ಅವರು ಎದುರೆದುರುಗಡೆ ಮಾತಾಡಿ ನಿಮ್ಗೆ ಲಟಿಬಿಡಿ ಮಾಡ್ಕೊಂತಾರೆ. But the actual killer of J D S and Kumaraswamy family ಬಂದ್ಬಿಟ್ಟು ನನ್ ತಿಳಿದ ಮಟ್ಟಿಗೆ ನಾನ್ ನಿಮ್ಮ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, it's only ಬಿಜೆಪಿ. ಅವ್ರ ಮಾತನ್ನ ಕೇಳ್ಕೊಂಡು ನಿಖಿಲ್ಗೆ ಕೋಮುವಾದಿಗಳನ್ನ, ಆ ಕೋಮುವಾದಿ ವಿಚಾರಗಳಿಗೆ ಸಪೋರ್ಟ್ ಮಾಡೋದನ್ನ ಮಾಡಕ್ ಹೋದ್ರೆ ಆಲ್ರೆಡಿ ನೆಲ ಕಚ್ಚಿದಾರ. ಮುಂದಿನ ಎಲೆಕ್ಷನ್ ಅಲ್ಲಿ ಎರಡು ಮೂರು ಗೆಲ್ಲೋದು ತುಂಬಾ ಕಷ್ಟ ಕುಮಾರಣ್ಣ. ಬೀದಿ ರಂಪಾಟ, ನಿಷೇಧಾಜ್ಞೆ ಇವೆಲ್ಲ ಬೇಕಾಗಿದೆಯಾ ಕುಮಾರಸ್ವಾಮಿ ಅವರೇ? ಆಮೇಲೆ ಇವತ್ತು ಆ ತಿಮ್ಮನ್ನ, ಏನೋ ಆ ಮೈಸೂರು ತಿಮ್ಮನ್ ಮಾತು ಕೇಳ್ಕೊಂಡು ನಿಮ್ಮ ಸ್ಟ್ಯಾಂಡರ್ಡ್ಸ್ ಕಣ ಅವನನ್ನು ಹೇಳ್ತೀನಲ್ಲ, ಆ ತಿಮ್ಮ ನಿಮ್ಮ ಕಾಲ್ಧೂಳಿನ ಮಟ್ಟಕ್ಕೂ ಇಲ್ಲ ಕುಮಾರಸ್ವಾಮಿ. ಅವನು ಅವನ ಜೊತೆ ಹೋಗಿ ನಿಂತ್ಕೊಂಡ್ರೆ ನೀವು ಅದೇ ಮಟ್ಟಕ್ಕೆ ಕೊಟ್ಟಬಿಡ್ತೀರಾ. ಅವನಿಗೆ ಆಪರೇಷನ್ಸ್ಗೆ ಅವ್ರ ಅವ್ರ ಪಕ್ಷದವ್ರು ಕೊಟ್ಟವ್ರೆ, ಹೋಗಿ ಅಲ್ಲಿ ಗಲಾಟೆಗಳು ಮಾಡಿಸು ಅಂತ. ನಾನು ರಾಜ್ಯ ಸರ್ಕಾರ ಕೇಳಿದೇನು ಅಂತಂದ್ರೆ, ನಿಮ್ಗೆ ಯಾರ್ಯಾರ ಮೇಲೆ ಡೌಟ್ ಇದೆಯಾ? ನನಗೆ ಆ ಮೈಸೂರು ತಿಮ್ಮನ ಮೇಲೆ ಡೌಟ್ ಇದೆ, ನಮ್ಮ ನಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಅವನೇ ಇದನ್ನೆಲ್ಲ ಮಾಡಿಸಿರ್ಬೋದು ಅಂತ. ಈ ಒಂದು ಎಂಟೈರ್ ಕೋಮು ಗಲಭೆನಲ್ಲಿ ಕಲ್ಲು ಕಲ್ಲೋಡಿಯ ಕಲ್ಲೋಡಿಯ ಮುಸ್ಲಿಂ ಯುವಕರಾಗಿರ್ಬೋದು ಹದಿನೇಳು ಜನ, ಅಥವಾ ಗಲಾಟೆ ಮಾಡೋರಾಗಿರ್ಬೋದು, ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದ madduru ಬಂದಂತ ನೂರ ಎಪ್ಪತ್ತೇಳು ಜನ ಆಗಿರ್ಬೋದು. ಇವ್ರ ಹಿಂದ್ಗಡೆ there is a father, there is a daddy.
ಯಾರ ಡ್ಯಾಡಿ ಗೊತ್ತಾಗ್ಬೇಕು. ಈ ಎಂಟೈರ್ ಇನ್ಫಾರ್ಮೇಶನ್ ಬಿ ಕೆ ಹರಿಪ್ರಸಾದ್ ಅವರು ಅಫಿಷಿಯಲ್ ಆಗಿ ಹಂಚ್ಕೊಂಡ್ರು. Thanks lot B K Hariprasad ಅವರೇ. ಬಟ್ ನನಗೊಂದೇ ಒಂದೇನು ಅಂತಂದ್ರೆ, ಏ, ಇದನ್ನೆಲ್ಲ ಪ- ಬೇರೆ ಯಾವ್ದನ್ನ ವಿಚಾರ ಆಗಿದ್ರೆ ಸಂತೋಷ್ ಅವ್ರ ಮೇಲೆ ಆ, ಇದು ಆರ್ ಎಸ್ ಎಸ್ ಸಂತೋಷ್ ಮೇಲೆ ಆ, ಮಾತಾಡೋದ್ರಿಂದ ಒದ್ದು ಹೊರಡೆ ಹಾಕದಂತ ಡಿ ಕೆ ಶಿವಕುಮಾರ್. ಆಮೇಲೆ ಚಿತ್ರರಂಗದ ವಿಚಾರ ಬಂದಾಗ ನಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್. ಈ ಮದ್ದೂರಲ್ಲಿ ಆಗಿರುವಂತ ಗಲಾಟೆ, ಈ ಅನ್ವಾಂಟೆಡ್ ಅವ್ರ ಅವ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು, ಅದರ ವಿಚಾರವಾಗಿ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾನು ಹೇಳ್ತಾ ಇಲ್ಲ, ಜೊತೆನಲ್ಲಿ ಒದ್ದು ಒಳಗಡೆ ಹಾಕಿನೂ ಅಂತ ಹೇಳ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಏನ್ ಗೇಮ್ ಆಡ್ತಾ ಇದ್ದಾರ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ? ಸಿದ್ದರಾಮಯ್ಯನವರು ದಯಮಾಡಿ ಯೋಚನೆ ಮಾಡಿ, ಡೆಲ್ಲಿ ಹೈಕಮಾಂಡ್ಗೆ ಇದನ್ನ ತಿಳಿಸಬೇಕು. ಯಾವ ಬೇರೆ ಬೇಡದ ವಿಚಾರದಲ್ಲಿ ಸಂತೋಷ್ ಅವರ ಬಿ ಎಲ್ ಸಂತೋಷ್ ವಿಚಾರ ಬಂದಾಗ ಒದ್ದು ಒಳಗಡೆ ಹಾಕಿ ಅಂತ ಹೇಳುವಂತ ಡಿ ಕೆ ಶಿವಕುಮಾರ್ ಇಲ್ಲಿ ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ. ಈ ಕೋಮು ಗಲಭೆಗೆ ಏನಾದ್ರೂ ನಿಮ್ಮ ಪಕ್ಷದಲ್ಲಿ ಇದ್ಕೊಂಡು ಏನು ಕೇಸರಿ ಬಣ್ಣ ಏನಾದ್ರು ಡಿ ಕೆ ಶಿವಕುಮಾರ್ ಹೊಡಿತಾವ್ರ, ಸ್ವಲ್ಪ ನೋಡ್ಕೊಳ್ಳಿ. ಯಾಕಂತಂದ್ರೆ ಕಾಂಗ್ರೆಸ್ ಇರೋದ್ರಲ್ಲಿ ಸೆಕ್ಯುಲರ್, ಆ ವಿಚಾರವಾಗಿ ಯಾರಪ್ಪನ ಮನೆ ಕಾಂಗ್ರೆಸ್ ಏನಲ್ಲ, ಬಟ್ ಕೀಪಿಂಗ್ that secular ಏನೋ ಫ್ಯಾಬ್ರಿಕ್ ಎಸ್ ಇನ್ ಕಂಡೀಷನ್ ಅಂತ ಅನ್ಕೊಂಡು ಅದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ಖಂಡಿತ ನಾವು ನಂಬಲ್ಲ. ಯಾಕಂದ್ರೆ ಆಯಪ್ಪ ಆಲ್ರೆಡಿ ಹೊರಗಡೆ ಕಾಂಗ್ರೆಸ್ ಬಣ್ಣ, ಒಳಗಡೆ ಕೇಸರಿ ಬಣ್ಣ ಹೊಡ್ಕಂತ ಇದ್ದಾನೆ, ಹೊಡ್ಕೊಂಡ್ಬಿಟ್ಟಿದ್ದಾನೆ ಅಂತ ನಮಗೆಲ್ಲ ಅನಿಸ್ತಾ ಇದೆ. That is what. ಯಾಕಂದ್ರೆ ಒಂದು ಸ್ಟೇಟ್ಮೆಂಟ್ ಮಾಡಿಲ್ಲ ಮೊದಲ ವಿಚಾರದಲ್ಲಿ ನಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳ್ಬೇಕಾಯ್ತಲ್ವಾ, ಹೇಳಿಲ್ಲ ಡಿ ಕೆ ಶಿವಕುಮಾರ್. ಸೊ ನನಗೆ ಅದೇನೇನೆ ಏನೋ ಅಯ್ಯಪ್ಪನ ಕೈ ಜೋಡಿಸ್ಬಿಟ್ಟವನ ಅಲ್ಲಿ ವಿಜಯ್ ಜೊತೆ ಸೇರ್ಕೊಂಡು, ವಿಜೇಂದ್ರ ಜೊತೆ ಸೇರ್ಕೊಂಡು. ಯಾಕಂದ್ರೆ ವಿಜಯ್ ಡೆಪ್ಯೂಟಿ ಸಿಎಂ, ಅಯ್ಯಪ್ಪ ಸಿಎಂ ಬಿಜೆಪಿ ಅಂತ ಸಾಕಷ್ಟು ವಿಚಾರಗಳು ಮಾತಾಡ್ಕೊಳ್ತಾವೆ, ನನಗೆ ಗೊತ್ತಿಲ್ಲ. See, whatever people public are talking, I am just placing it on on record. Coming straight to state government state government ಹೇಳೋದು ಅಂತಂದ್ರೆ, ದಯಮಾಡಿ mandya, madduru, ಚನ್ನಪಟ್ಟಣ ಜನಗಳಿಗೆ ಹೇಳಂತಂದ್ರೆ, ಕುಮಾರಸ್ವಾಮಿ ಅವರು, ನಾನು ವೈಯಕ್ತಿಕವಾಗಿ ಅವ್ರ ಮೇಲೆ ಗೌರವ ಇದೆ, ಪೊಲಿಟಿಕಲಿ is finished. ನಾವು ನಾವು ಅದನ್ನ ಮುಗಿಸಿಲ್ಲ, ಮುಗಿಸಿದ್ದು ಬಿಜೆಪಿ ಅವರು. ಕುಮಾರಣ್ಣನ ಜೆಡಿಎಸ್ ಅನ್ನ ಮುಗಿಸಿದ್ದು. ಆಮೇಲೆ ನಿಖಿಲ್ ಕುಮಾರಸ್ವಾಮಿ ಬಂದು ಹೇಳ್ತಾರೆ, ಓ ನಾವು ನಿಖಿಲ ನಮ್ಮನ್ನ ಯಾರು ಮುಗಿಸಿಲ್ಲ. ಅದೆಲ್ಲ ಮೂರ್ ಸತಿ ಸೋತಿರುವಂತ ವ್ಯಕ್ತಿ ಬಾಯಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತೆ? ನಿಖಿಲ್ ಕುಮಾರಸ್ವಾಮಿ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವ್ರ ಸ್ಟೇಟ್ಮೆಂಟ್ ಗಳನ್ನ ಸೀರಿಯಸ್ ಆಗಿ ನಾವು ತಗೊಳಕ್ಕಾಗಲ್ಲ. ಸಿದ್ದರಾಮಯ್ಯ ಸರ್ಕಾರ ಅಲರ್ಟ್ ಆಗಿರ್ಬೇಕು. ಒಂದು ಹೊರಗಡೆ ಇರುವಂತ ಶತ್ರುಗಳು, ಒಂದು ಒಳಗಡೆ ಪಾರ್ಟಿ ಒಳಗಡೆ ಇರುವಂತ ಒಂದಷ್ಟು ಕೇಸರಿ ಬಣ್ಣ ಹೊಡ್ಕೊಂಡಿರುವಂತ ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ದಯಮಾಡಿ ಅದ್ರ ಬಗ್ಗೆ ಎಚ್ಚರ ಇರಿ. ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಳಿ. ಬೇಕು ಅಂದ್ರೆ ನಾನು ಕೂಡ can pass it on, I don't have any issues. ಅಲ್ಲ, ನೀವು ತಪ್ಪು ಮಾಡಿದಾಗ ನಾವು ಪ್ರಶ್ನೆ ಮಾಡ್ತೀವಿ. At the same time Congress ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸ್ಥಿರವಾಗಿರ್ಲಿ ಅನ್ನೋದು ಕೂಡ ನಮ್ಮ ಆಸೆ. ಏನಕ್ಕೆ ಅಂತಂದ್ರೆ ಟೂ ತೌಸಂಡ್ ಟ್ವೆಂಟಿ ಏಟ್ಗೆ ನೋಡೋಣ, ನಮ್ಮಂತರ ಸಿಎಂ ಆದ್ರೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಸಿಎಂ ಸಿದ್ದರಾಮಯ್ಯ ನಂತರ ನಮ್ಮಂತವರೇ ಸಿಎಂ ಆಗ್ಬೇಕಾದ್ರೆ ನಮ್ಮ ಆಸೆ. ನನ್ನ ಪ್ರದೀಪ್ ಈಶ್ವರ್ ಹೇಳಿದ ನಾನು ಸಿಎಂ ಆದ್ರೆ ಅಂತ. Thank you. At least at least I am provoking the common people to think in the lines of the politics ಅಂತ ಹೇಳುತ್ತಾ, ಮುಂದಿನ ಜನಗಳಲ್ಲಿ ಯುವತ್ ಯುವತಿಯರು, ಯುವಕರು ಪಾಲಿಟಿಕ್ಸ್ ಬರಬೇಕು. Engineering, medical, I A S, I P S ಬಿಟ್ಟು there is also field called ಏನೋ ಪಾಲಿಟಿಕ್ಸ್ ಅಂತ. ಎರಡು ಲಕ್ಷ ಎರಡು ಲಕ್ಷ ಸ್ಯಾಲರಿ ಬರ್ತದೆ, ಅಲಯನ್ಸ್ಗಳು ಕೊಡ್ತಾರೆ, ಟೆಲಿಫೋನ್ ಬಿಲ್ ಕೊಡ್ತಾರೆ, ಕಾರ್ಗಳು ಕೊಡ್ತಾರೆ, ನಿಮ್ಗೆ ಒಂದು ಪಟ್ಟ ಸಿಗುತ್ತೆ. ಆಮೇಲೆ ನೀವು ಎಂ ಎಲ್ ಎ ಆಗಿ ಒಂದ್ಸತಿ M L A, M L C ಆದ್ರೂ ಕೂಡ ನಿಮ್ಗೆ ಪೆನ್ಷನ್ ಬರುತ್ತೆ. So it's a very good ಏನೋ ಸರ್ವಿಂಗ್ ಸ್ಕೀಮ್.
Better than I A S and I P S. ಹಾಗಾಗಿ ಆ, ದಯಮಾಡಿ I A S, I P S, doctor, engineer ಓದುವಂತ ಮಕ್ಕಳು, ಜೊತೆಯಲ್ಲಿ ಅಡ್ವೊಕೇಟ್ ಆಗಂತರು ರಾಜಕೀಯಕ್ಕೆ ಬರೋಕ್ಕೆ ಕರ್ನಾಟಕದಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಸೀಟ್ಗಳಿದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ I will bring one ಪಕ್ಷ. ನಾನೊಂದು ಪಕ್ಷಕ್ಕೆ ಮುಖ್ಯಸ್ಥನಾಗಿ ಬರ್ತೇನೆ. ಆ ಪಕ್ಷದಿಂದ ನಿಮಗೆ ಟಿಕೆಟ್ಗಳನ್ನು ಸಹ ಕೊಡ್ತೇನೆ. ದಯಮಾಡಿ ರೆಡಿ ಆಗಿರ್ಬೇಕು. ನನ್ನ ನನ್ನ ರಾಜ್ಯ ಚೆನ್ನಾಗಿರ್ಬೇಕು. ಯಾಕೆ ಚೆನ್ನಾಗಿರ್ಬೇಕು ಅಂತ ಅದನ್ನು ಹೇಳ್ತೀನಿ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ. I love Kuvempu, I love Doctor Baba Saheb Ambedkar, I love ಕೆಂಪೇಗೌಡರು, ಸಂಗೊಳ್ಳಿ ರಾಯಣ್ಣ, ಬಸವೇಶ್ವರರು, ಖ್ಯಾತ ಖ್ಯಾತ ಬಸವೇಶ್ವರರು. ಜಾತಿನೇ ಬೇಡ, ಧರ್ಮನೇ ಬೇಡ ಅಂತಾರೆ. ಅವ್ರಿಗೊಂದು ಜಾತಿ ಮಾಡಿ ಇಟ್ಟಿದ್ದಾರೆ, ಬೇರೆ ವಿಚಾರ. ಹನ್ನೆರಡನೇ ಶತಮಾನದ ಬಸವೇಶ್ವರರು ನನ್ನ ದಾರಿಯ ದೀಪ. ಅವರ ತೋರಿಸಿದ ದೀಪಲ್ಲಿ definitely I belong to Kempegowda community, but Baba Saheb Ambedkar ನನಗೆ ಮಾತಾಡೋಕೆ ಶಕ್ತಿ ಕೊಟ್ಟಿದ್ದಾರೆ. ಬಸವೇಶ್ವರರು ಒಂದು ಯುಕ್ತಿ ಕೊಟ್ಟಿದ್ದಾರೆ. ಅದೇ ನಮ್ಮ ನಮ್ಮ ನನಗೆ ಜಾತಿ ಧರ್ಮದಲ್ಲಿ ನಂಬಿಕೆ ಇಲ್ಲ, ಬಟ್ ಸ್ಟಿಲ್ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರು ಕೂಡ ಅಷ್ಟೇ ಒಂದು ಸಲಾಮ ಅಂತ ಹೇಳುತ್ತಾ, definitely I believe in unity in diversity. ನಾನಾ ಜಾತಿ ಧರ್ಮಗಳಲ್ಲಿ ಹೊಂದಾಣಿಕೆಯನ್ನು ಮನೆ ಮನೆ ಮಾಡ್ಕೊಂತೀನಿ ಜಾತಿ ಧರ್ಮನ. ಹೊರಗಡೆ ಬಂದಾಗ ನಾನೊಬ್ಬ ಭಾರತೀಯ, ನಾನೊಬ್ಬ ಕನ್ನಡಿಗ, ನಾನು ನಿಮ್ಮ ಮನೆ ಮಗ ಅಂತ ಹೇಳ್ತಾ ನಾನು ನಿಮ್ಮ ವಕೀಲ್ ಸಾಬ್. Thanks lot, love you all, take care, see you, bye.